ನಾನು ರೆಡಿ ಕೂತಿದ್ದೀನಿ, ಬಂದಾರ ಅವ್ರ. ಅಲ್ಲಿ ತೋರಿಸ್ತೀನಿ ನಿಮ್ಗೆ, ಬರ್ರಿ. ಗಾಡಿ ವಾಸ್ ಬರ್ತಾ ಇದೆ. ಯಾರು ಬಂದ್ರು? ಬಂದಿಲ್ಲ? ಹಾ, ಯಾಕ? ಅಲ್ಲ, ನೀವು ಕರ್ಕೊಂಬರ್ಬೇಕೇನಿಲ್ಲ ನಾವು. ಅಯ್ಯೋ, ಬಂದ. ಬಾ ಬಾ ಬಾ, ಆರಾಮಿದಿ? ಆರಾಮಿದೀನಿ ಮಾನಿ, ಆರಾಮಿದಿ ಪಪ್ಪು? ಹ್ಞೂ, ಬಂದ್ರಿ, ಭಾಳ ಲೇಟ್.
ಸರ್ಪ್ರೈಸ್ ಕೊಟ್ಟುರಿ.
ಚಲೋ ಆತು. ಬಾ.
ಅವ್ ಹೇಳಿಲ್ಲ ನಾವು ಬರತ್ತೆ ಅಂತ.
ಹೌದಾ?
ಸುಳ್ಳ ಎಲ್ಲೋ ಹೋಗೋದೈತೆ ಅಂತ ಹೇಳಿದ್ರಿ ಅವ್ರು.
ಹಾ, ಗೊತ್ತಿಲ್ಲ.
ಇಲ್ಲಿ ರೋಡ್ ಮೇಲೆ ಬಂದ್ಮೇಲೆ ಗೊತ್ತಾಗಿತ್ತು.
ಇಲ್ಲಿ ರೋಡ್ ಬರಂತ ಗೊತ್ತಾಗೈತಿ. ಅವ್ನು ಪೊಲೀಸ್ ಅಂತ ಮನೆಗೆ ಹೊಂಟೇವ್ ನಾವು.
ಹಂಗಾಗೈತಿ. ಅವ್ರು ರೋಡ್ ಮೇಲೆ ಬಂದ್ಮೇಲೆ ಇಲ್ಲೇ ಅವ್ನು ಕರೆಕ್ಟ್ ಗುರ್ತಾಗ್ತಾನ. ಬರ್ರಿ ಮಾ, ಬರ್ತಾ ಇದಾರ ನೋಡ.
ಅಂಕಲ್ ಬಂದಿಲ್ರಿ.
ಭಾಳ ಚಳಿ ಐತ್ಲ?
ಚಳಿ ಬಾಳ ಐತ್ರಿ.
ಹೌದವ್ವ, ನೀವು ಗಾ ಕಾರ್ ಒಳಗೆ ಬಂದ್ರಲ್ಲ.
ಹಾ, ನಾವ್ ಕಾರ ಹೋಗ್ತೇವೆ.
ಓಕೆ.
ಚಳಿ ಭಾಳ.
ಪಪ್ಪು, ಏನಿದೆಲ್ಲ ಹಚ್ಕೊಂಡು ತೆಗೆದು ಇಡ್ತಿ?
ಅಲ್ಲಿ
ಚಳಿ ಆಗತ್ತಿಲ್ಲ ನಿಂಗ?
ಬೆಳಗ್ಗಿಂತ ಸ್ನಾನ ಮಾಡಿರ್ಲಿಲ್ರಿ, ಈಗ ಸಾಯಂಕಾಲ ಸ್ನಾನ
ಹಾಂ ಹಾಂ ಹಾಂ
ಸಾಯಂಕಾಲ ಸ್ನಾನ ಮಾಡ್ಯಾರ.
ಮಾಡಿದ್ವಿ.
ಓಕೆ, ಹಾಂ ಹಾಂ, ಆಯ್ತಾಯ್ತು. ನಾನು ಎಷ್ಟು ದಿನ ಆಯ್ತು ಕೇಳಾತಿದ್ದೆ ಇದು. ನಿನ್ನಿಂದ ಚಾಲು ಮಾಡೇನಿ ಮನ್ಯಾಗ ಈ ಕೇಕ್.
ಏನು?
ಬ್ರೌನ್ ತಗೊಂಡಿದ್ರಿ ಮತ್ ವೈಟ್ ತಗೊಂಡಿದ್ವಿ.
ಹಾಂ, ಇಲ್ಲ, ಚಲೋ ಐತಿ, ಇವರು ಇಷ್ಟಪಡ್ತೀನಿ. ನಾ ಬೇಡಾತೇನಿ ಎಷ್ಟು ಮನಿ ಒಳಗ.
ಚೇಂಜ್ ಮಾಡಿದ.
ಅದ ಅದ ಮೊನ್ನೆ.
ಬ್ರೌನ್ ತಗೊಂಡಿದ್ದೇವ, ಮೊದಲು ವೈಟ್.
ಹಾಂ ಹಾಂ, ಇಲ್ಲ, ಚಲೋ. ಗಂಟಿನೂ ಬಾರಿಸ್ರಿ.
ಗಪ್ಪ.
ಹಾಂ, ಜಾಕೆಟ್ ಡ್ರೆಸ್ನು ಚಂದ ಕಾಣಿಸತೈತೆ ಭಾಗ್ಯಶ್ರೀ.
ಅದಲ್ಲ ಅದಲ್ಲ. ಗುರು ವಿಷ್ಣು ಗುರುದೇವು
ಗುರು ವಿಷ್ಣು
ಗುರುದೇವೋ
ಗುರುದೇವ ಮಹೇಶ್ವರ ಗುರು ಸತ್ವ
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ
ಪರಬ್ರಹ್ಮ ತಸ್ಮೈ
ಪರಬ್ರಹ್ಮ
ತಸ್ಮೈ ಶ್ರೀ
ಶ್ರೀ
ತಸ್ಮೈ ಶ್ರೀ
ಗುರುವೇ ನಮಃ.
ಗುರುವೇ ನಮಃ.
ಗುರುವೇ ನಮಃ.
ಕೆಳಗೆ ಇದ್ ಮಾಡಿ ಹಿಂಗ್ ಮುಗಿ ಇಬ್ರು.
ಕೆಳಕ್ಕೆ.
ಗಂಟಿ ಬಾರಿಸ್ರಿ.
ಇದು
ಹೇಳಿ ಸಾಕು.
ಹ್ಮ್, ಬರ್ರಿ ಪಾಪು,
ಇದು ನೋಡೋದಂದ್ರೆ ಖುಷಿ ಆಗ್ತಾನ್ರಿ ಅವ.
ಬರ್ರಿ. ಇಲ್ಲ ಇಲ್ಲ, ಅವಂಗು ಅವನು ಅಯ್ಯ,
ಹಾ? ಹಾ?
ನೋಡ್, ನಮಗ್
ಏನ್?
ಏನದ?
ಸರ್ಪ್ರೈಸ್ ಮಾಡಿಲ್ಲ ಅತ್ತಿಗೆ.
ಏನು ಏನು ಬಾಬು ನೋಡು.
Thank you ಅತ್ತಿಗೆ.
ಈಗ ಗಿಫ್ಟ್
ಅದಕ್ಕೆ thank you ಯಾಕೆ?
ಹಂಗೆಂಗ?
ಮೊನ್ನೆ ಅವನ್ ಬರ್ಡೇ ಆಗಿತ್ಲಲ್ಲ, ಏನೂ ತಂದಿರ್ಲಿಲ್ಲ,
ಹಾ, ಬರ್ಡೇಕಲ್ಲ.
ಹಾ,
ಏನಿಲ್ಲ. ಹಂಗ ಸುಮ್ನೆ ಅವ್ರ ಹತ್ತು ಏನೋ.
ಈಗ ನೋಡ್ಲ, ಸರ್ಪ್ರೈಸ್ ಐತೆ.
ಅವ್ನ್ ಬರ್ಡೇ ದಿವ್ಸ ಎನ್ವಲ್ ಡೇ ರೀ.
ಏನೈತಿ?
ಹಾ, ಕೇಳು ಕೇಳು
ಹಾ, ಎನ್ವಲ್ ಡೇ ಐತಾ?
ಅರ್ಧೇ ದಿವ್ಸ ಇತ್ರಿ.
ಇಲ್ಲೇ.
ಚೋ, ನೀರು ಸುಟ್ಕೊಡ್ಲ? ಬಿಸಿನೀರು ಕೊಡೋನು ಕುಡಿಯಾಕ.
ಸ್ವಲ್ಪ ಬಿಸಿನೀರೇ ಕೊಡಿ.
ಹಾ, ಕೇಳ ಇಲ್ಲೇ.
ಶಂಭ, ಬಿಸಿನೀರು ಕಾಸೇನು ತೆಗಿಲ್ಲ, ತೆಗಿ ಪಾಪು, ನಾನು ವಿಡಿಯೋ ಮಾಡ್ತೇನೆ.
ತಗಿಲಿ.
ಸಾವಕಾಶ ತೆಗಿ ಕೊಡಿ. ಹಾ, ಅಲ್ಲಿ ತಗೋ.
ಶಂಭು, ಹಾಲು ಕಾಸಾಕಿಡ, ಬಿಸಿ ಚಾ ಮಾಡೋನು. ಆಮೇಲೆ ಒಂದ್ ಸ್ವಲ್ಪ ಇದಾಗ.
ಇವ್ರ ವರ್ಕ್ ಐತಂತ ಹೋಗಿದ್ರಿ.
ಹೌದಾ? ಫೋನು ಬರುವಾತ.
ಮಕ್ಕೊಂದಿದ್ರಿ, ಸುಸ್ತಾಗಿತ್ತಂತ.
ಹಾಂ ಹಾಂ, ನಾ ದಾರಿ ಕಾದಿದ್ದ ಕಾದಿದ್ದ, ಇನ್ನೂ ಯಾಕೆ ಫೋನ್ ಬರ್ವಾತು, ಇನ್ನೂ ಯಾಕೆ ಫೋನ್ ಬರ್ವಾತು ಅಂತ ಹೇಳಿ.
ಕೊಡಿ.
ಕ್ಲೋಸ್ ಕ್ಲೋಸ್. ಹಾ.
ನೋಡೋಣ.
ನೋಡಿಲ್ಲ, ಇದು ಸಿಕ್ಕಿತ್ತು ಮತ್ತೆ.
ಟ್ಯಾಬ.
ಎರಡು.
ಹಾ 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 ಹಾ.
ನಂಗೆ ಬೇಕಾಗೈತಿ ಇದು.
ಹಾ, ಬರೀ ಓಪನ್ ಮಾಡ, ರೈಟ್ ಮಾಡಿ.
ಬೇಕಾಗಿತ್ತ ನಿನ್ಗ? ಚಲೋ ಆಯ್ತು ಪಾಪು, ಬೇಕಾಗಿ ಇಷ್ಟ ಆಯ್ತಲ್ಲ.
ನೋಡಿ ತೆಗಿ, ಅಪ್ಪ ಕೊಡಲ್ ತೆಗಿತ.
ಹಾ.
ಬೇಕಾಗ್ತೈತ್ಲಾ?
ನಿ-
ನಂಗೆ ಆಟಿಕೆ ಸಾಮಾನ್ ಏನು ತಗೊಂಬಂದೇನ.
ಹೌದಾ?
ಅವಕ್ಕ ಹಾಕೊಂಡಂಗೆ ಅಲ್ಲಕ್ಕ.
ಹೌದು, ಇಲ್ಲಿ ತಗೊಂಬಂದಿದಾನ?
ಬರ್ಡೇದಾಗ ಸಿಕ್ಕೈತಿ.
ಹೌದು, ನಿಮ್ ಬಡ್ಡಿ ಸಿಕ್ತಾ?
ಯಾರು ಕೊಟ್ರ?
ಹಾ, ಯಾರು ಕೊಟ್ರು? ಅಯ್ಯೇ, ಅಮ್ಮ ಕೊಟ್ಟಾರ.
ಅಪ್ಪ ಅಮ್ಮ ಕೊಟ್ರ.
ಹಾ ಹಾ, ಓಕೆ ಓಕೆ, ನಾವು ನೋಡೋಣ. ಅದು ಹೆಂಗೆ ಸ್ಟಾರ್ಟ್ ಮಾಡೋದು ತೋರ್ಸ್ಲಾ?
ಸಾಕಸ್ ಸಾಕಸ್.
ಗಪ್ಪ ಅಲ್ಲಿ.
ಅವ್ನ್ ಸಣ್ಣದಿತ್ತು ಮೊದ್ಲು.
ಹಾ, ಇಂಥ ಸಣ್ಣದಿತ್ತ?
ಸಣ್ಣದಿತ್ತು.
ಓಕೆ ಓಕೆ.
ಯುಗನ್ ಹಿಂದಿಂದ ಆನ್ ಮಾಡ್ಬೇಕು.
ಆನ್ ಮಾಡ್ಬೇಕು.
ಹಾ, ಅದು ಅದೆಲ್ಲ ಗೊತ್ತೈತೆ ನೋಡು ಅವಂಗ ಆನ್ ಮಾಡೋದು.
ಹಾಂ, ಹಾಂ, ಏನು ಬರೀತಿ ಫಸ್ಟ್?
ಮ್ಯಾಥ್ಸ್ ಅದು ಮಾಡಕ್ ಚಲೋ ಐತಿಲ್ಲ.
ಅದ ಅದ ಅವನಿಗೆಲ್ಲ ಅವನು ಭಾಳ ಇಲ್ಲ, ಅವನು ಬರೆಯೋದ
ಹೆಸರು
My name.
Hand ಹಂಗೆ
You my name.
ನೋಡಿ ಬರೆಯೋದು ಹ್ಯಾಂಡ್ ರೈಟಿಂಗ್ ಎಷ್ಟು ಮಸ್ತ್ ಅದ ನೋಡಿ.
ಈಗ ಇದ್ ಮಾಡೇನ್ರಿ. ಹಾ, ಹಿಂಗ ರಬ್ ಮಾಡ. ಹಿಂದಿಂತ ರಬ್ ಇರ್ತೈತ್ ನೋಡ್. ಹಾ, ಈಗ ಮತ್ತ ಆನ್ ಮಾಡಿ ಆಗ್ತೈತಿ ರಬ್ಬ.
ಹಾ, ಆಯ್ತಲ್ಲ. ಹ್ಮ್ ಆ ಡಿಲೀಟ್ ಡಬಾ ಏನದ ಇದು?
ಹ್ಮ್ ಎಲ್ಲಾನ ರಬ್ ಆಗ್ತೈತಿ ಇವಾಗ.
ಡಿಲೀಟ್ ಡಬಾನ ಇದೆ. ಸ್ಮಾಲ್ ಹೆಂಗೈತೆ ನೋಡಿ ಇದು ನೇಮ್.
ಹಾ, ಡಾಟೆಡ್ ಎಡ ಎಡ್ ಡಾಟೆಡ್. ಹಾ, ಯುಗ್.
ಇವು.
ಹಾ, ಇವಾಗ ಇಷ್ಟ ಆಯ್ತಾ ನಿಂಗ?
ಇಷ್ಟ ಆಯ್ತು.
ಹಾ, ಇಷ್ಟ ಆಯ್ತು ಪಾಪು ಅದ?
ಹ್ಮ್.
ಹ್ಮ್ ಹೆಂಗ ಹಿಂಗಿಡೋದ ಅದು ಪೆನ್ಸಿಲ್ ಅದು ಅದ್ರಾಗ ಅದ ಮತ್ತ ಅತ್ತು ಅತ್ತವು ನೆನಪು ಬಂದ್.
ಆಯ್ತಜ್ಜಿ. ಹಂಗ ಇಡಿ ಈಗ ಅಜ್ಜ ಅಜ್ಜ ಬಂದ್ಮೇಲೆ ನೋಡ್ತಾರಲ್ಲೇ ಇಡು.
ಹಾ, ಅದು ಹೋಗಲ್ಲ, ಹೋಗಲ್ಲ ಅದ.
ಈಗ ರಬ್ ಮಾಡ.
ಇಲ್ಲ,
ಪ್ರೆಸ್ ಮಾಡಿದ್ರೆ ಹೋಗ್ತೈತ್ರಿ.
ಇಲ್ಲ.
ಪ್ರೆಸ್ ಮಾಡಿ ಮಾಡ್ಬೇಡ ಮಾಡ್ಬೇಡ ಇದು.
ಡಿಲೀಟ್ ಮಾಡಿದ್ರೆ ಹೋಗ್ತದ. ಹಾ, ಈಗ ಬರ್ತಾರಲ್ಲ,
ಅಜ್ಜ ತೋರ್ಸೋದು.
ಗಾಡಿ ಲಾಕ್ ಮಾಡ್ತೇನೆ.
ಅವ್ರಿಗೂ ಗೊತ್ತಿಲ್ಲ ಇದು.
ಮಾಡ್ಬೇಡಿ.
ಗೊತ್ತಿಲ್ಲ ಏನ್ರಿ?
ಹಾ, ಗೊತ್ತಿಲ್ಲ. ಲಾಕು ಮಾಡ್ಬೋದಾ?
ನೀರ್ ಕುಡಿ ಬಸ್ಸು.
ಲಾಕ್ ಮಾಡಿ ಡಿಲೀಟ್ ಆಗೋದಿಲ್ಲ ಈಗ.
ಹಾ,
ಇವು ನೀರ್ ಕುಡಿ.
ನೋಡಿ.
ನಿಂಗೆ ಬರ್ಯಾಕ, ನಿಂಗೆ ಮ್ಯಾಥ್ಸ್ ಮಾಡಾಕ ಎಲ್ಲ ಚಲೋ ಮಸ್ತ್ ಆಗ್ತೈತೆ ಅದು. ಹ್ಮ್
ಒಂದಿತ್ತು ಬಾದ.
ಹೌದಾ? ಆಯ್ತಾಯ್ತು, ಚಲೋ ಯೂಸ್
ಸಣ್ಣದಿತ್ತು.
ಸಣ್ಣ ಇದ್ದಾವ.
ಮಾಡಿ ಮತ್ತೆ ತಗೊಳಕ್ ಬರ್ತೈತೆ ನಿಂಗೆ.
ಒನ್ ಟೂ ಇಯರ್ಸ್ ಬ್ಯಾಕ್ ತಗೊಂಡು.
ಅದೇ ಅದೇ.
ಅಲ್ಲಿ ಹೋದ್ವು.
ಹಾ ಹಾ, ಅಲ್ಲೇ ಅದೇ ಹಂಗೆ
ವಿನೋದ ಅಲ್ಲಿ ಲೇಟ್. ಅದೇ ಸಾಂಗ್.
ಹೇಳು ಪಾಪ.
ಬಾಳ ಗೊತ್ತು.
ಗಪ್ಪ.
I wish you merry Christmas.
ಯಾವ ಲೈಟ್? ಈ ಕಡೆ ಅಮ್ಮ ಕಡೆ ಬಾ, ಅಮ್ಮ ಕಡೆ ಇಲ್ಲಿ ಬಾ, ಕ್ಲಿಯರ್ ಇಲ್ಲಿ ಬರ್ತದ. ಹಾ, ಅಮ್ಮನೂ ಹಾಕಲಿಗಪ್ಪ. ಹಾ, ಅಲ್ಲಿ ಅಮ್ಮಮ್ಮನ್ ನೀವು ಮಾಡ್ರಿ ಇಬ್ರು. ಹಾ.
I wish you merry Christmas.
Jingle bell.
ಹಾ, ಜಿಂಗಲ್ ಬೆಲ್ಲ ಸಮುನಿಯನ್.
Jingle bell, jingle bell, jingle all the way.
All the way. ನಿಂಗ್ ಗೊತ್ತಿಲ್ಲ, ನಿಂಗ್ ಗೊತ್ತಿಲ್ಲ, ನಿಂಗ್ ಗೊತ್ತಿಲ್ಲ. ಮೆರಿ ಕ್ರಿಸ್ಮಸ್, ಮೆರಿ ಕ್ರಿಸ್ಮಸ್, ಹೌದಿಲ್ಲ?
ಹಾ, ಮಸ್ತ್ ಕಾಣಿಸ್ತಾ ಇದೆ ನಿಮ್ಗಿಬ್ರಿಗೂ ಕ್ಯಾಪ್.
ಹ್ಮ್. ಅಲ್ಲಮ್ಮ, ಅಪ್ಪ, ನಂಗ್ ಗಾಡಿ ತೊಂಬ.
ಚಾಕ್ಲೇಟ್ ಅಲ್ಲಿ ಫ್ರಿಜ್ ಒಳಗೆ ಐತಲ್ಲ ಶಂಭ ಚಾಕ್ಲೇಟ್.
ಇವ್
ಈಗ ಬ್ಯಾಡ, ಈಗ ಇವಾಗ.
ನೀನ ನಾ ಸ್ವಲ್ಪ ಇಲ್ಲಾಂದ್ರೆ ಹಾಲು ಕುಡಿ ನೀ ಸ್ವಲ್ಪ ಹೊತ್ತು. ಹ್ಮ್, ಆಯ್ತಾಯ್ತು. ಕೇಕ್ ತಿನ್ನವ್ರ. ಇವತ್ತ ಫಸ್ಟ್ ಟೈಮ್ ಸಮೂ ಒಬ್ಬಾಕೆ ಕಾರ್ ತಗೊಂಡ್ ಹೋದ್ಲ.
ಎಲ್ಲಿ?
ಹ್ಮ್, ಇದು ಚೆನ್ನಮ್ಮ ಸರ್ಕಲ್, ಇದು ಕಾಲೇಜಿಗೆ.
ಹೌದು.
ಏನಾಯ್ತು ಬೆಳಿಗ್ಗೆ?
ಬಂದ್ಬಿಟ್ಟು.
ಹಾ.
ಹಾ, ಕಾಲೇಜಿಗೆ ಹೋಗಾಕ ರೆಡಿ ಆಗ್ಯಾಳ, ಸ್ಕೂಟಿ ಬಂದ್ಬಿತ್ತು. ಮತ್ತೆ ಏನ್ ಮಾಡೋದೀಗ ಅಂತ ಹೇಳಿ ಕಾರ್ ತೆಗದ್ಲು. ಕಾರ್ ತಗೊಂಡು ಹೋಗಿ ಆಮೇಲೆ ಮತ್ತೆ ಸ್ವೀಟ್ ಅದು ಕೊಟ್ಟ ಕಾಲೇಜ್ ಹೋಗಿ ಇವತ್ತು ಬಂದಾಳ. ಫಸ್ಟ್ ಟೈಮ್ ನೋಡಿ ಕಾರ್ ತಗೊಂಡ್ ಹೋಗಿದ್ದೆ.
ಹೊಡಿತಾಳೆ.
ಹೊಡಿತಾಳೆ ಆಕಿ ಡೇರಿಂಗ್. ನಿನ್ನ ಹೆಂಗು ಇದು ಮಾಡ್ತಿಲ್ಲ ಹಂಗ ಆಕಿ ಕಾರ್ ಒಳಗೆ ಒಂದ್ ಮನೆ ಐತ್ ನೋಡ ಅದೊಂದು. ಅಷ್ಟು ನಿನ್ನಷ್ಟೇನು ಬರಲ್ಲ ಖರೆ, ಏನೋ ಆಕಿ ಡೇರಿಂಗ್ ಮಾಡ್ಯಾಳ.
ಹೊಡಿತಾಳ.
ಅಪ್ಪ.
ಮೊನ್ನೆ
ಡೇರಿಂಗ್ ಮಾಡ್ತೀನಿ.
ಹ್ಮ್, ಅದು ಐತ್ಲ.
ಫಂಕ್ಷನ್ ಇಂದ್ರ ಬರ್ತಾನ, ಹೊಡ್ಯಾಕಲ್ಲ.
ಏನ್ ಕಾಣಿಸ್ತು? ಕಾಣಿಸ್ತಾ?
ನನ್ ಬಾಳ.
ಏನೇ ಕಾಣಿಸೋದಿಲ್ಲ ನೋಡು.
ಏನ್ ಕಾಣಿಸ್ತೈತಿ ಪಾಪು ನಿಂಗ?
ಕಾನ್ಸ್ಟೆಂಟ್ ನೋಡಿ. ಫೋನ್ ಫೋನ್ ಫೋನ್
ಅಯ್ಯ, ಇದು ಒಂದ್ ಎರಡ್ ನಿಮಿಷ ಸೆಕೆಂಡ್ ಸೆಕೆಂಡ್ ಕುಂದ್ರಂಗಿಲ್ಲ. ಹೆಂಗ್ ಕಾಣಿಸುತ್ತೆ?
ಇಲ್ಲ ಕಾನ್ಸೆ ನೋಡೋಣ, ಏನು ಹೇಳ್ತಾನಗಪ್ಪ ಅವ, ಏನು ಏನ್ ಕಾನ್ಸೈತಿ ಹೇಳ್ತಾನಗಪ್ಪ ನೋಡೋನು.
ದೂರ ದೂರ ಇಡು. ಕರೆಕ್ಟ್ ಒಂದ ಕಡೆ ಕಾನ್ಸಂಟ್ರೇಟ್ ಮಾಡ.
ಬಾಳ್ ಕಾನ್ಸಂಟ್ರೇಟ್ ಮಾಡ್ಬೇಕ.
ಒಳಗೆ ಒಂದು ದೊಡ್ಡದು ಮೂರ್ತಿನ ಬರ್ತೈತಿ.
ಬಾಳ್ ದೊಡ್ಡ ಮಾಡ್ಬೇಡ ಕಣ್ಣ,
ಹೊಸ ಹೊಸ.
ಆರಾಮ್ ನಾರ್ಮಲ್ ನೋಡಿ, ನಾರ್ಮಲ್.
ನಾರ್ಮಲ್ ಇರ.
ದೊಡ್ಡ ಗುಡಿ ಶಿವಂದ ಎಲ್ಲ ಕಾಣಿಸ್ತದೆ.
ನಮಗಂತೂ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಬಂದಿದ್ರಲ್ಲ ಪಪ್ಪ, ಭಾಳ ಇದಾಗಿತ್ತು ನಮಗದು.
ಭಾಳ ಕಾನ್ಸ್ಟೆಂಟ್ ನೋಡ್ರಿ, ಏನದ ಎಲ್ಲ ಗೊತ್ತಾಗ್ತೈತಿ. ಅಲ್ಲಿ ಮೊಬೈಲ್ ನಂಬರ್ ಬರ್ತಿರ್ತೈತಿ, ಎಲ್ಲ ಇರ್ತೈತಿ.
ಹಾ.
ಜಸ್ಟ್ ನೋಡ್ಕೋತೀವಿ.
ಕಾನ್ಸಂಟ್ರೇಟ್ ಲೆವೆಲ್ ಹೆಚ್ಚು ಮಾಡ್ತೈತೆ.
ಹಿಂಗ್ ಬ್ಲಿಂಕ್ ಮಾಡ್ಬೇಡ.
ನೀನ್ ಕಣ್ಣು ಬಾಳ್ ದೊಡ್ಡದ್ ಮಾಡ್ಬೇಡ, ನಾರ್ಮಲ್.
ಒಂದ ಸಲ ಕಾಣ್ತದ ಮರಿಬೇಡ ಮತ್ತೆ.
ನೀ ಆರಾಮಾಗಿ ನೋಡ, ಆರಾಮಾಗಿ ನೋಡು, ನಿಂಗೆ ಗೊತ್ತಾಗ ಕಾಣ್ಸತೈತಿ ಪಾಪ ಅದು ಒಳಗೆ ಇದನ್ನೇ.
ಆಮೇಲೆ ಫೈವ್ ಮಿನಿಟ್ಸ್ ಬಿಟ್ಟು ಮತ್ ನೋಡಂತ.
ಇರ್ಲಿ ಬಿಡಿ,
ಏನದು? ಹಾ, ಅದ್ ನೀನ ಕೊಟ್ಟಿದ್ದೇನೋ ಅದ
ಹ್ಮ್.
ಅವಾಗ ನೀ ಬಂದಾಗ.
ಇಲ್ಲ, ನಾವ ಒಂದ್ಸಲ ತರ್ಸಿದ್ದುಲ್ಲ.
ಅಲ್ಲಲ್ಲ, ಹಾ, ಕಿಂಡರ್ ಜಾಯ್ ತರ್ಸ ಅದ್ರೊಳಗೆ ಬಂದಿದ್ದೆ.
ನೀವೆಲ್ಲರೂ ಟ್ರ್ಯಾಕಿಂಗ್ ಹೋಗಿರ್ಲ, ಯಾಕಡೆ ಹೋಗಿರ್ತದ?
ಹಾ.
ಪಾಪ ಅವ್ರಿಗೆ ಎಲ್ಲ ಹಚ್ಚಿರಿ.
ಇಲ್ಲ, ಏನಿಲ್ಲ, ಅವ್ರದ್ದು ಅದೇನು ನಮ್ದು ಇದನ್ನ ಐತಲ್ಲ.
ಆ ಶಾಹಿ ಕಬಾಬ್ ಬಿಟ್ ಬ್ಯಾರೆ ಕಬಾಬ್ ಅಂತ ಹೇಳಿ ಅವ್ರು.
ಕಿಂಗ್.
ಹಲೋ, ಅದು ಒಂದ್ ಬಿಟ್ ಬ್ಯಾರೆದಂತ ಹೇಳ್ರಿ, ಅದು ಸರಿ ಇಲ್ಲ.
ಏ ಇವ್ ಅಜ್ಜ ಇನ್ನು ತೊಗೊಂಬರ್ತಾರಂತ.
ಏನ?
ಚಚ್ಚಿ, ನಿಂಗೆ ಏನ್
ನಿಂಗೇನು ಇಷ್ಟ ಆಗ್ತದೆ?
ಲಾಲಿಪಾಪ್ ಬೇಕಾ?
ನಿಂಗೆ ಏನ್ ಬೇಕು?
ನಿಂಗೆ ಲಾಲಿ
ಶಾಹಿ ಕಬಾಬ್ ಬಿಟ್ ಬ್ಯಾರೆದ ಚಿಕನ್ ಲಾಲಿಪಾಪ್ ನಡೀತದ ನೋಡಿ.
chicken lollipop,
lollipop ಮತ್ತು ಅದು leg piece.
ಹಾ.
leg piece, leg piece ಹೇಳು.
ಅದ ಅದ್ರೊಳಗ ಬರ್ತಿರ್ತದ ಲಾಲಿಪಾಪ್.
ಲೆಗ್ ಪೀಸು ಬೇಕಾ? ಲಾಲಿಪಾಪ್.
ಲೆಗ್, ಹಾಂ, ಲೆಗ್ ಪೀಸು ಮತ್ತು
ತಂದೂರಿ ಟೈಪು ನಡೀತೈತಿ. ಆ ಶಾಹಿ ಕಬಾಬ್ ಒಂದ್ ಬಿಟ್ಟು ಯಾವ್ದು?
ಅದೇನು ಬೇಡ ತಗೋ ಸುಮ್ಮನೆ.
ರೆಡ್ ಚಿಚ್ಚಿ.
ಹಾ, ಈಗ ಬಂದಿ ಏನು?
ರೆಡ್ ಚಿಚ್ಚಿ ತಿಂದ್ರೆ ಆಯ್ತು ಅವ್ನು.
ಇಷ್ಟ ಆಗ್ತೈತೆ ನಿಂಗೆ ಅದ?
ಅದ
ಹಾ.
ಮನ್ಯಾಗ
ಆಯಿಲ್ ಫ್ರೈ ಮಾಡ್ತೀವಲ್ಲ ಮನ್ಯಾಗ.
ಕಟ್ಕೊಂಡು ಹೋಗಿ ಎಲ್ಲ ಇದು ಮಾಡಿ.
ಅದ್ ಮ್ಯಾಲೆ ಆಟ ಈಗ ಹಂಗ ಬ್ಯಾರೆದ್ ಆಟ.
ನಾವು ಎಷ್ಟೋ ದಿನಗಳ ನಂತರ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಸೊ ಮುಂದೆ ಎಕ್ಸಾಮ್ ಇತ್ತಲ್ಲ, ಎಕ್ಸಾಮ್ದಾಗ ನಾವು ಟಿವಿ ನೋಡಕ್ ಆಗಿರ್ಲಿಲ್ಲ.
ಈಗ ಊಟನ ಮಾಡೋದ ನಾ ಬ್ಯಾರೆ ಆಟ.
ಇವತ್ತು ಸ್ವಲ್ಪ ಸ್ವಲ್ಪ ಟಿವಿ ಹಚ್ಕೊಟ್ಟಿದ ನಂಗೆ ನೋಡಮ್ಮ ಅಂತ ಹೇಳಿ. ಇವತ್ತು ಸ್ವಲ್ಪ ಕೂತ್ಕೊಂಡು ನೋಡ್ದೆ ನೋಡ. ಇಲ್ಲಾಂದ್ರೆ ಎಷ್ಟೊಂದು ಟಿವಿ ನೋಡ್ತಿದ್ದೆ ನಾ.
ಯಾವ?
ಈಗ ಸ್ವಲ್ಪ ಮತ್ತೆ ಟಿವಿ ರೂಢಿ ಮಾಡ್ಕೋಬೇಕೀಗ. ಹಾಂ,
ಬಗ್ ಬಡ.
ಹಾ, ನೋಡ್ರಿ, ಹುಲಾಪ.
ಇವಾಗ ಮುಚ್ಕೊ.
ಬಂತ ಆಟೋ. ಬೆಳಿಗ್ಗೆ ಐದು ಗಂಟೆಗೆ ಹೋಗೈತೆ ಆಟೋ. ಹಾಂ, ಇನ್ನೂ ಕೊಡ್ತಾ ಇದ್ದಾರೆ ಅವರಿಗೆ ಚಳಿ ಒಳಗೆ. ಇದು ಭಾಳ ಟೈಮ್ ಆಯಿತು ಇವ್ರಿಗೆ ಬರಾಕ. ಪಾರ್ಸಲ್ ತೊಗೊಂಬಂದ್ಬಿಟ್ರು.
ಗಿರೀಶ್ ಅಂಕಲ್ ಹೇಳ್ಯಾರ.
ಏನಂತೆ?
ಚಿನ್ನೋಡಿ ತೊಗೊಂಡು ಹೋಗೋದು ತೊಗೊಂಡು ಹೋದ್ಕೊಂಡು ಸಂಗೀತ ಚಿನ್ನು ಚಿನ್ನು ಅಂತೇಳಿ ಪ್ರಸಾದ ಬಂತು ಅಂತೇಳಿ ತಲೆ ಮೇಲೆ ಹೊತ್ಕೊಂಡು ವಿಡಿಯೋ ಮಾಡಿ ಕಳ್ಸಿಕೊಡ್ತಾರಂತೆ.
ಹಂಗಂದ್ರ?
ತಳಗಡೆ ತಳಗಡೆ.
ಹಾಂ ಹಾಂ, ಓಕೆ ಓಕೆ. ಶಾಂಬರ್ ಇದು ತಗೋ ಬಿರಿಯಾನಿ.
ಹ್ಮ್. ಎಲ್ಲಿಂದ ತಂದ್ರಿ ಇದು?
ಇದು ನೀ ಹೌದು, ಬೇರೆ ಕಡೆ ತೊಗೊಂಬಂದಾರ ಅವ್ರು.
ನಿಯಾಜ್.
ಕೆಳಗೆ ಹರಿತೈತೆ ಅಂತ.
ಹ್ಮ್. ಅಪ್ಪ ಆವಾಜ್ ಹೋಗತ್ಲ.
ಹೌದು, ಕೆಳಗೆ ಹರಿತೈತಮ್ಮ.
ನಾ ಹೆಂಗ್ ಇಡೋದು?
ನಾ ಇಟ್ಕೊಲಿನ್.
ಏನ್ ಹೇಳಿದ್ರು ಮಾಮಾರ?
ಚಿನ್ನು ಚಿನ್ನು ಅಂತೇಳಿ ಬೆನ್ನ ಹತ್ತಿರ್ತಾಳ.
ಹಾ.
ಹೋದ ತಕ್ಷಣ ಚಿನ್ಮುರಿದ ಒಂದು ವಿಡಿಯೋ ಮಾಡಿ ಕಳ್ಸ್ಬಿಡ್ತಾರೆ ಹೇಳಿ.
ಮಾಮಾರಿ ಮಾಮಾರಿ ಏನ್ರೀಪ ಹೆಗಲ್ ಮೇಲೆ ತಗೊಂಡ್ ಹೋಗಿ ಚಿನ್ಮುರಿ ಅಂತ ಹೇಳ್ಯಾರ.
ಯಾರವ್ರು?
ಈ ಕಡೆ ಬರೀಗ.
ಯೋಗ್ ನಿನ್ ದಾರಿ ಕಾತ ಮಕ್ಕೋ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಈ ಕಡೆ ಈ ಕಡೆ ಒಂದ್ ನಿಮಿಷ.
ಅಯ್ಯೋ ಹಾ ಏ ಬಗ್ಗೆ.
ಅದಕ್ಕೆ ಒಂದು ಬರಕ್
ಹೋಗ್ತೇವ್ರಿ, ನಾವು ಹೋಗ್ತೇವ್ರಿ.
ನಾ ಹೋಗ್ತೇವೆ.
ಅಲ್ಲ, ಇವಾಗ ಬಿಟ್ಟು ಬಂದಾರ ಅವಾಗಿಂದ ನಾ ಅಂತ ಇದೀನಿ, ಹಂಗ್ಯಾಕ್ ಮಾಡಿದೀರಾ ನೀವು? ಇವಾಗ ಬಿಟ್ಟು ಬರ್ಬಾರ್ದ. ಸರ್ಪ್ರೈಸ್ ನಿಮಗ. ಯಾರ್ ಬಾಬು? ನಮಗೂ ಅಲ್ಲಿ ನಾವು ನಾವು ಅಲ್ಲಿ ನೋಡಿದೀವಿ.
ಹಾ
ಮತ್ತ ಅವಾಗನು ನಾ ಕೇಳಾತೇನಿ ಎಲ್ಲದನಂತ, ನಮಗೂ ಬಿಟ್ಟು ಬಂದಾರಂತ ಹೇಳಿದ್ರ ಹೇಳಿದ್ರ ಅವಾಗ ಬಾಗಿಲ್ ಕಡೆ ಮಂಜು ಮತ್ತೆ ಭಾಗ್ಯಶ್ರೀ ಅಷ್ಟ ಕಾಣಿಸಿದ್ರು, ಇವಾಗ ಕಾಣಿಸೇ ಇಲ್ಲ.
ಹಾ
ಈಗ ನಿಮಗೂ ಹಂಗಾಯ್ತು, Big surprise.
ಬಂದು ಬಂದು ನೋಡ್ಬೋದು. ಜಾತ್ರೆ ಮುಗ್ಸ್ಕೊಂಡ್ ಬಂದೆ.
ಎಂಟು ಗಂಟೆ ಜಾತ್ರೆ ಮುಗಿಸ್ಕೊಂಡ್ರೆ.
ದೇವ್ರ ಪ್ರಸಾದ ಬಹಳಷ್ಟು ಬಂದೈತಿ, ಚಿನ್ಮೂರಿನ ಬಂದೈತಿ. ಅದೇ ಚಿನ್ಮುರಿ ಎಲ್ಲಮ್ಮನ ಪ್ರಸಾದ ಎರಡು ಇದು ಕೊಟ್ಟಾರ, ಅದು ಸ್ವಲ್ಪ ಟೇಸ್ಟ್ ಮಾಡಿ ತಿಂತೀವಿ ಪ್ರಸಾದನ, ದೇವಿ ಆಶೀರ್ವಾದ ತಗೊಂತೀವಿ. ಮತ್ತು ಇದ್ರೊಳಗ ಏನು ಹೋಳ್ಗಿ ಎಲ್ಲ ಭಾಳಷ್ಟು ಅದಾವಂತ. ಇದು ಒಂದು ಚೀಲ ತುಂಬ ಕಳ್ಸಿದಾರ ನೋಡಿ ನಮಗೆ. ಏನೇನು ನೋಡ್ತೀನಿ ನಾನು, ದೇವ್ರ ತೆಗೆದಿಡೋಣ. ಹ್ಮ್ ಇದು ಮಾಲಿ ಇರ್ತದಲ್ಲ, ಇದು ನಮ್ಮ ಊರ್ ಕಡೆ ಅಷ್ಟ. ಅಲ್ಲಿ ಕರಿಯಮ್ಮ ದೇವಿ ಅಂತದಲ್ಲ, ಅಲ್ಲಿ ಮಾಲಿ ಸಿಗ್ತದೆ ಇದು. ಆಮೇಲೆ ಎಲ್ಲಮ್ಮ ದೇವಿಗೆ ಇದೇ ಮಾಲಿ ಹಾಕ್ತಾರೆ. ನಮ್ಮ ಕಡೆ ಈ ರೀತಿ ಸಿಗಲ್ಲ ಇಲ್ಲಿ ಬೆಳಗಾವ್ ಒಳಗ. ಇದನ್ನು ಈ ರೀತಿ ಸ್ಪೆಷಲ್ ಇರ್ತದೆ ನೋಡಿ.
ಸರ್ ಕೊಬ್ಬರಿ.
ಹಾ, ಈ ಪ್ರಸಾದ ಕೊಬ್ಬರಿ ಊರಿಂದ ಕಳ್ಸಿಕೊಟ್ಟಾರ ನಮಗೆ. ಅಲ್ಲಿ ದೇವಸ್ಥಾನ ಹೋಗಿದ್ರಲ್ಲ, ಮತ್ತೆ ನೀರಿನ ಬಾಟಲ್ ತಗೊಂಡ್ ಹೋಗಿದ್ರಲ್ಲ, ತಗೊಂಡ್.
ಹ್ಮ್ ಹ್ಮ್
ಮತ್ತೆ ಸ್ಪೆಷಲ್ ಇಲ್ಲಿ ನೋಡು, ನೋಡ್ತಾ ಇದೀಯಾ?
ಪ್ರಸಾದ ನೋಡಾತೆ. ಹ್ಮ್.
ನಾ ಕೊಡ್ತೀನಿ ನಿನ್ಗೆ. ನೀ ಹೇಳ್ಬೇಕಾ ಅದು ಏನಂತ, ನಾನು ನಿಂಗೆ ಕೊಡ್ತಾ ಇದೀನಿ ಅದ. ಮತ್ತೆ ಬಾಳೆಹಣ್ಣು ಪ್ರಸಾದ ಇದೆ ಇದು, ಬಾಳೆಹಣ್ಣು ಇದು.
ಬಾಳೆಹಣ್ಣು ಪ್ರಸಾದ್.
ಹ್ಮ್ ಈಗ ಅಲ್ಲಿ ಬಿಗ್ ಬಾಸ್ ನೋಡ್ತಾ ಇದೀವಲ್ಲ, ಊಟ ಮಾಡತ್ತಾರಲ್ಲ, ಸೇಮ್ ಅದೇ ರೊಟ್ಟಿ ಇಲ್ಲ ಅದಾವ ನಮ್ಮ ಕಡೆ.
ರೊಟ್ಟಿ
ಹಾ, ನೋಡ್ಬೋದು.
ಸ್ವಲ್ಪ ಹಿಂದೆ ಬರ್ತದೆ.
ಹಾ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ ನಮ್ಮ ಸಲುವಾಗಿ ಕಳ್ಸಿಕೊಟ್ಟಿದ್ದಾರೆ.
ಹಾ ಹಾ.
ಟೇಸ್ಟ್ ಮಾಡಿ ನೋಡ್.
ಹಾ.
ಹಾ, ಮಸ್ತ ಆಯ್ತು ಆಯ್ತು, ಮಸ್ತ್ ಅದಾವ.
ಹಾ, ಅಜ್ಜಿ ಮಸ್ತ್.
ಆಯ್ತು,
ಮತ್ತೇನೈತೆ ಅಜ್ಜಿ?
ನೋಡ್ತೀನಿ. ಶೇಂಗಾ ಹೋಳ್ಗಿ ಸ್ಪೆಷಲ್.
ಶೇಂಗಾ
ನಿಂಗೆ ಇಷ್ಟ ಇವಲ್ಲ? ಅಲ್ಲಿ ಝೂಮ್ ಒಳಗೆ ತಗೊಳ್ಳೋಣ ಮುಂದ್ ನಡಿ, ಝೂಮ್ ಒಳಗೆ ತಗೋ.
ಇಲ್ಲ.
ಇಲ್ಲಿ ನೋಡು.
ವಾವ್,
ಭಾಳ.
ಇವ್
Thank you, ನಿಮಗೆ ಭಾಳ ಧನ್ಯವಾದ. ನಮ್ಗೆ ಹನ್ನೆರಡು ಗಂಟೆ ಆಗದ ಆದ್ರೂ ಗೊತ್ತಾಗವತ್ತಂದ್ರ ನಾಗೇಶ್ರೀ ಹನ್ನೆರಡು ಗಂಟೆಗೆ ಬಂದದ ನಮ್ಗೆ ಮಲ್ಕೊಳ್ಳೋದು ಇದನ್ನ ಅನಿಸ್ವದ.
ಮಾಡಿ. ನೀವು ಡೈಲಿ ಎಷ್ಟಾಗ ಮಕ್ಕೋತೀರಿ?
ಅಂದ್ರೆ ನಾವು ಸ್ವಲ್ಪ ಲೇಟ ನಂದು ಎಡಿಟಿಂಗ್ ಅದು ಮಾಡೇ ಮಲ್ಕೋತೇನೆ ನಾ, ಅದಕ್ಕೆ ನಂಗೆ ಲೇಟ್ ಆಗ್ತೈತೆ ಸ್ವಲ್ಪ. ಮತ್ತೆ ಇವತ್ತೇನೈತಿ, ಮಧ್ಯಾಹ್ನ ಮಲ್ಕೊಂಡೇನಿ ಇವತ್ತು ನಾ.
ಹಾ, ನಿದ್ದೆ ಬರಂಗಿಲ್ಲ.
ಹಾ, ನಾ ಮಧ್ಯಾಹ್ನ ಆರಾಮ್ ಮಲ್ಕೊಂಡಿದ್ದೆ. ಮತ್ತೆ ಅದ ನಂಗೆ
ಅಷ್ಟ ಅಷ್ಟ ಇಲ್ಲಿ ಮಟ್ಟ ಬರ್ಬೇಡ. ಅಷ್ಟ
ಏನ್ ಸಿಕ್ತು ಇವಾಗ?
ಇಲ್ಲಿ ಬರ್ಬೇಡ.
ಅಲ್ಲೈತೆ.
ಬೇಬಿ ಅದಿ.
ನಾವು ಕೊಡಾಕ್ ಬರ್ತೈತಿ ಇದು.
ನಾಳೆ ಟ್ಯೂಷನ್ ತಗೋತಾ ಆಗ್ತೀನಿ ನಿಂಗ.
ಬರತದ ಈಗ? ಹಾ, ಇಲ್ಲೇ ಮ್ಯಾಲೆ ತಗೋಲಿಲ್ಲ.
Maths maths.
Okay ma'am.
ಮ್ಯಾಲ ನಾಚಿಕೆ ಬರ್ತೈತಿ ಕೆಳಗ್.
ನೀ ಈ ಕಡೆ ಬಾ, ಈಚೆ ಕಡೆ.
ಈ ಸೈಡ್ ಬನ್ನಿ.
ಹಾ, ಈ ಕಡೆ ಹಿಂಗೆ ಮಾಡಿ ಮಲ್ಕೋ.
ಶಿಫ್ಟ್ ಆಗು.
ಹ್ಞೂ ಹ್ಞೂ ಅಂದ್ರೆ ನಿಂಗೆ ಕರೆಕ್ಟ್ ಆಗ್ತೈತಿ.
ಹಾ,
ಹಾಂ,
ಬಾಚ್ಕೊಂಡು ಕುಡಿ.
ಬಿಸಿ ಐತೇನು ಭಾಳ?
ಸುಸು ಇಲ್ರಿ, ಐತಿ ನಾರ್ಮಲ್.
ಹಾ.
ಇದು ಎಲ್ಲಿ ಮಲ್ಕೊಂಡಿನಿ? ಹ್ಞೂ, ಇನ್ನೊಂದು ಸ್ವಲ್ಪ ಸರಿ ಗುಡ್ ನೈಟ್ ಹೇಳಿ ನಮಗ ರೀ. ಚಾದ್ರ ಹಾಕ್ರಲ್ಲ
ಅಲ್ಲಿ ಮಟ್ಟ ಹೋಗ್ತಾನ್ರಿ ಅವ, ಕೆಳಗಿನ ಮಟ್ಟ ಹೋಗೋದಲ್ಲ ಅವ.
ರೀ. ಅಲ್ಲಿ ಏನಾದ್ರು ಕೆಳಗೆ ಹೋಗಿ.
ಏನ ನಾಚಿಕೆ ಬರತೈತಿ ಕಾಕ್ರೋಚ್.
ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಿ ಏನೂ ಇಲ್ಲ.
ಬರಂಗಿಲ್ಲ ಕಾಕ್ರೋಚ್ ಇದು ಇಲ್ಲ.
ಇಲ್ಲಿ ಏನು ಏನು ಕಾಕ್ರೋಚ್ ಇಲ್ಲ, ಏನೂ ಇಲ್ಲ.
ಕ್ಲೀನ್ ಮಾಡ್ತಾರಲ್ಲ,
ಔಷಧಿ ಎಲ್ಲ ಹೊಡೆದಿರ್ತೀವಲ್ಲ, ಏನೂ ಬರಲ್ಲ.
ಅಜ್ಜ ಫುಲ್ ಕ್ಲೀನ್ ಮಾಡ್ತಾರೆ.
ನಮ್ಮ ಮನ್ಯಾಗ ಹುಡ್ಕ್ಯಾಡ್ಬೇಕಂದ್ರೆ ಒಂದು ಸಿಗಲ್ಲ.
ಭಾಳ ಸಣ್ಣದಾಗೈತೆ ಸ್ವಲ್ಪ, ಸ್ವಲ್ಪ ದೊಡ್ಡ, ಸ್ವಲ್ಪ ದೊಡ್ಡದು.
ಹಾಂ, ನಿನಗೆ
ಇಲ್ಲ.
ಇಲ್ಲ, ಅದ ಬೇಕ.
ಇಲ್ಲ ಅದಾವಲ್ಲ, ಇನ್ನೂ ಚಲೋ ಅದಾವ.
ಇಲ್ಲ, ಅದ ಬೇಕು ತಗೋ, ಕರೆಕ್ಟ್ ಐತಿ.
ಅವ ಸಣ್ಣದು ಕರೆಕ್ಟ್ ಆಗೈತೆ.
ಇದೆಲ್ಲಕ್ಕಿಂತ ಚೋಟು ಐತೆ.
ಹಾಂ, ಸಣ್ಣದು ನಿಂಗೆ ಐತೆ.
ಅದ ಅತ್ತಿಗೆ ಅಂತ ಕೊಟ್ಟು ಬನ್ನಿ.
ಅತ್ತಿದ್ದು ಇಸ್ಕೊಂಬಂದಿ.
ಕರೆ ಬ್ಯಾರೆದೈತೆ.
ಯಾರ್ದೈತಿ?
ಗೊಬ್ಬರ ಅಲ್ಲಿ ಸ್ವಲ್ಪ ಕೆಳಗೆ ಇಡು.
ಅದು ಇಟ್ಕೊಲ್ ಸೈಡಿಗೆ. ಹಾ, ಆ ಸಪೋರ್ಟಿವ್.
ಹಾಂ ಹಾಂ, ಅಂದ್ರೆ ಹ್ಞೂ ಅವ್ನು ಸ್ವಲ್ಪ.
ಹ್ಮ್, ಆ ಕಡೆ ಹೋಗ್ಬಾರ್ದು ಅಂತ.
ಹ್ಞೂ,
ಹ್ಮ್.
ಇದು ಕರೆಕ್ಟ್ ಆತಿ. ಅಲ್ಲಿ ಭಾಗ್ಯಶ್ರೀ ಬಟ್ಟೆ ಅದಾವ ಅಲ್ಲಿ, ಇಲ್ಲಿ ಸೈಡ್
ಅದಾವ.
I
ಆ ಕಡೆ ಮಾಡಿ. ಅವರೆಲ್ಲ ಇಟ್ಟ ಕೊಡವ್ರ ಅವ್ರ ಎಲ್ಲ ಸಫಾಯಿ ಮಾಡಿ
ಗಿಟ್ ಪುಟಾಣಿ ಬಾ.
ಹ್ಮ್, ಚಾರ್ಜರ್ ತಗೊಂಡು.
ಹಾ.
ಹಾಸಿಗೆನೂ ತೆಗೆದು ಕೊಡ. ಓಕೆ, ಮಲ್ಕೋರಿ Manju, good night, bye.
Bye, good night.
ಈಗ ಈಗ ತುಗಿ ಈಗ.
ಏನ್ ಚಿನ್ನು ಚಿನ್ನು ನಡೀರಿ, ಬರೀ ಇದಾತ್ ನಿಮ್ದು. ಇವಾಗ ಮಲ್ಕೊಳತ್ತಾರ ಈಗ. ನಾವು ಬಿಟ್ಟು ಬಂದು, ಅವ್ರಿಗೆ ಬಿಟ್ಟು ಬಂದು ಇವ್ರು ಹೆಂಗ್ ಹೆಂಗ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಫುಲ್ ಟಯರ್ಡ್ ಆಗ್ಯಾರ, ಸುಂದ ಹಾಕುತ್ತಾರೆ. ಮೊದ್ಲ ಇವತ್ತು ಬೆಳಿಗ್ಗೆದಿಂದ ಹೊರಗೆ ಅದಾರ, ಫುಲ್ ದಂದಾರ. ಹ್ಮ್ ಎಲ್ಲ ಕಡೆ ಲೈಟ್ಗಳು ಬೇರೆ ಚಾಲು ಮಾಡಿಬಿಟ್ಟಾರ. ಹೊರಗೆ ನೋಡಿ ಲೈಟ್. ಶವ ಹಾಲು ಕಾಸಕ್ಕಿಟ್ಟು ಹೋಗಿದ್ದೆ ನೀನು?
ಹಾಂ, ಇಟ ಇಟ್ಟೋಗೇನಿಲ್ಲ ಹಾಲು ಕಾಸಾಗ. ಆಯ್ತು ತಗೋ ಆಮೇಲೆ. ಅಪ್ಪನೂ ಮಲ್ಕೊಲಿಲ್ಲ, ಅವ್ರು ಟಯರ್ಡ್ ಆಗೈತೆ ಫುಲ್. ನೋಡ್ಕೊಂಡು ಬಂದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆಗೋದಲ್ಲ.
ನೋಡಿ, ಇಲ್ಲಿ ಹಾಲು ಕಾಸಾಗಿಟ್ಟಿದ್ದೀವಿ.
ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಏನೇನು ಮಾಡ್ತೀವಿ ನೋಡಕ್ಕೆ ರೆಡಿ ಇದೀರಲ್ಲ.
ಹಾಂ, ಇದಕ್ಕೆ ಸ್ವಲ್ಪ ಮೊಸರಿದೆ ನೋಡಿ.
ಈ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡ್ರಿ.